ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. Mane Vaidya ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತು ಒಂದು ಪೇನ್ ಕಿಲ್ಲರ್ ಆಯಿಲ್ನ ರೆಡಿ ಹೇಗೆ ರೆಡಿ ಮಾಡೋದು ಮನೆಯಲ್ಲೇ ಅನ್ನೋದನ್ನ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳೇನು? ಮೊದಲಿಗೆ ಎಕ್ಕೆ, ಎಲ್ರಿಗೂ ಗೊತ್ತಿರುವಂಥದ್ದಲ್ವಾ ಎಕ್ಕೆದ ಗಿಡ. ಗಣೇಶನಿಗೆ ಹೂ ಮುಡಿಸ್ತೀವಿ, ಬಿಳಿ ಎಕ್ಕೆದ ಗಿಡ ಅದು. ಆ ಬಿಳಿ ಎಕ್ಕದ ಗಿಡದ ಎಲೆಗಳು ಎರಡು ಕೆ ಜಿಯಷ್ಟು ಎಲೆ ತಗೊಳ್ಬೇಕು. ಹುಣಸೆ ಮರದ ಎಲೆಗಳು, ಹುಣಸೆ ಮರ ಎಲ್ರಿಗೂ ಗೊತ್ತಿರೋದೆ, ಆ ಎಲೆಗಳು ಎರಡು ಕೆ ಜಿಯಷ್ಟು. ಮತ್ತೆ ಲಕ್ಕಿ ಸೊಪ್ಪು ಅಂತ ಹೇಳ್ತೀವಿ. ಈ ಹಳ್ಳಿ ಕಡೆಗೆ ಸೊಳ್ಳೆ ಗಿಡ ಅಂತಾನು ಹೇಳ್ತಾರೆ, ಅದಕ್ಕೆ ಸೊಳ್ಳೆ ಬರಲ್ಲ ಅಂತ ಹೇಳ್ತಾರೆ, ಅದ್ರ ಧೂಪ ಹಾಕ್ತಾರೆ. ಅಥವಾ ನಿರ್ಗುಂಡಿ ಅಂತಾನು ಹೇಳ್ತೀವಿ, ಅದು ಎರಡು ಕೆ ಜಿ. ಈ ಮೂರು ಎಲೆಗಳಿಂದ ಒಂದು ಒಳ್ಳೆ ನೋವಿನ ನಿವಾರಣೆ ತೈಲ ಮಾಡ್ಕೊಳ್ಳೋದು. ಬೇಕಾಗಿರೋದು ಮೇಯ್ನ್ ಏನು, ಎಣ್ಣೆ ಬೇಕು, ಎಳ್ಳೆಣ್ಣೆ ಬೇಕಾಗತ್ತೆ, ಅದು ಎರಡು ಲೀಟ್ರ್ ಎಳ್ಳೆಣ್ಣೆ. ಈಗ ಇದಿಷ್ಟರ ಜೊತೆಗೆ ಒಂದು ಲೀಟ್ರ್ ಹಾಲು, ಯಾವುದಾದರೂ ಹಾಲು, ಯಾಕಂದ್ರೆ ಇಲ್ಲೇನಾಗ್ತಾ ಇದೆ, ಹಸುವಿನ ಹಾಲು ಬೇಕಾಗತ್ತೆ, ಆದ್ರೆ ಇಲ್ಲಿ ನಾಟಿ ಹಸು ಸಿಗಲ್ಲ, ಹಾಗಾಗಿ ಒಂದು ಲೀಟ್ರ್ ಹಾಲಂತೂ ಬೇಕು, ಕ್ಷೀರ ಅಂತ ಹೇಳ್ತೀವಿ. ಇದನ್ನ ಮಾಡ್ಕೊಳ್ಳುವಂಥ ಮೆಥಡ್, ಮೊದಲಿಗೆ ನಾವು ಯಾವುದೇ ಒಂದು ಮೂಲಿಕೆಗಳನ್ನ ಕಲೆಕ್ಟ್ ಮಾಡುವಾಗ, ಅಂದ್ರೆ ಎಲೆಗಳನ್ನ ಕಲೆಕ್ಟ್ ಮಾಡುವಾಗ ಹುಳ ಹತ್ತಿದ್ಯಾ, ಹುಳ ಏನಾದ್ರು ಗಿಡದ ಆ ಒಂದು ಎಲೆಗಳಲ್ಲಿ ಹುಳಗಳಿದ್ಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬೇಕು. ಯಾವುದು ಇಲ್ಲ, ಪರಿಶುದ್ಧವಾಗಿದೆ ಎಲೆಗಳು ಅಂದಾಗ ಅದನ್ನೆಲ್ಲ ಎಲೆಗಳನ್ನು ತಗೊಂಡು ಮೊದಲಿಗೆ ತೊಳೆದುಕೊಂಡು ಒಂದೊಂದು ಲೀಟ್ರದಲ್ಲಿ ಒಂದೊಂದು ಲೀಟ್ರ್ ನೀರಲ್ಲಿ ಸಪ್ರೇಟಾಗಿ ಪ್ರತ್ಯೇಕವಾಗಿ ಎಲೆಗಳನ್ನ ಬೇಯಿಸ್ಕೊಳ್ಳೋದು. ಚೆನ್ನಾಗಿ ಬೇಯಿಸ್ಕೋಬೇಕು. ಎಷ್ಟು ಬೇಯಿಸ್ಬೇಕು? ಎರಡು ಕೆ ಜಿ ಎಲೆಗಳನ್ನ ಒಂದು ಅಥವಾ ಒಂದೂವರೆ ಲೀಟ್ರ್ ನೀರಲ್ಲಿ ಹಾಕಿ ಅದು ಸಂಪೂರ್ಣ ಇಂಗಬೇಕು. ಅಂದ್ರೆ ಅಷ್ಟಾವಶೇಷ ಕಷಾಯ ಅಂತ ಹೇಳ್ತೀವಿ, ಆ ರೇಂಜಿಗೆ ಇಳಿಸ್ಕೊಳ್ಳೋ ಅಂಥದ್ದು. ಇಲ್ಲ ನಿಮ್ಗೆ ಅದು ಅರ್ಥ ಆಗಲ್ಲ ಅಂದ್ರೆ ಜಾಸ್ತಿ ನೀರು ಹಾಕ್ಕೊಳ್ಳೋದು, ಒಂದು ಲೋಟಕ್ಕೆ ಬಗ್ ಬರುವಷ್ಟು ಕುದಿಸ್ಕೊಂಡು ಅದರ ರಸವನ್ನೆಲ್ಲ ತಕ್ಕೊಳ್ಳೋದು, ಆಮೇಲೆ ಸೋಸ್ಕೊಳ್ಳೋದು. ಯಾವುದು? ಹುಣಸೆ ಎಲೆಯ ರಸ, ಎಕ್ಕೆ ಗಿಡದ ಎಲೆಯ ರಸ, ನಿರ್ಗುಂಡಿ ಅಥವಾ ಲಕ್ಕಿ ಗಿಡದ ಎಲೆಯ ರಸ ನೀರಲ್ಲಿ ಕುದಿಸ್ಬಿಟ್ಟು ಪ್ರತ್ಯೇಕವಾಗಿ ಕುದಿಸ್ಬಿಟ್ಟು ಎಲ್ಲವನ್ನು ಶೇಖರಣೆ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಈ ನೀರನ್ನ ಎರಡು ಲೀಟ್ರ್ ಎಳ್ಳೆಣ್ಣೆ ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಈ ಪ್ರತಿ ಸರ್ತಿ ನಾ ಹೇಳ್ತಾ ಇರ್ತೀನಿ, ಮಜ್ಜಿಗೆ ಕಡಿಯುವ ಕೋಲಿನಿಂದ ಬೆರೆಸಿ ಮಂಥನ ಮಾಡೋದು ಅಂತೀವಿ ಅದನ್ನ. ಮಂಥನ ಮಾಡುವಂಥದ್ದು, ಬೆರೆಸೋವಂಥದ್ದು. ಅವಾಗ ಅದು ಪೂರ್ತಿ ಬೆರೆತ್ಕೊಂಡ ನಂತರ ಅದನ್ನ ಕುದಿಯಕ್ಕಿಡೋದು. ಯಾವುದು? ಎಣ್ಣೆಯನ್ನ ಸಣ್ಣ ಉರಿಯ ಮೇಲೆ.
ಯಾರಿಗೆ ಸಾಧ್ಯವಾಗತ್ತೆ ಅವರು ಇದ್ದಿಲಿನ ಒಲೆಯಲ್ಲಿ ಇಡುವಂಥದ್ದು, ಇಜ್ಜಿಲಿನ ಒಲೆ ಅಂತ ಹೇಳ್ತೀವಿ. ಸಾಧ್ಯ ಇಲ್ಲ ಅಂದ್ರೆ ಸಣ್ಣ ಉರಿಯಲ್ಲಿ ಗ್ಯಾಸಲ್ಲಿಯೇ ಅದನ್ನ ಬೇಯಿಸಕ್ ಶುರು ಮಾಡೋದು. ಎಷ್ಟು ಬೇಯ್ಬೇಕು ಅದು ಅಂದ್ರೆ ಆ ನೀರಿನ ಅಂಶವೆಲ್ಲ ಹೋಗಿ ಬರೀ ಎಣ್ಣೆಯ ಅಂಶ ನಿಂತ್ಕೊಳ್ಳಿಕ್ಕೆ ಶುರು ಮಾಡತ್ತೆ. ಆ ಕುದ್ದು ಕುದ್ದು ಎಣ್ಣೆಯ ಅಂಶ ಬರತ್ತೆ. ನೀರಿನ ಅಂಶ ಎಲ್ಲ ಹೋಯ್ತು ಅನ್ನೋದು ಗೊತ್ತಾದ ನಂತರ ಅದಕ್ಕೆ ಹಾಲು ಹೇಳಿದ್ನಲ್ವಾ ಒಂದು ಲೀಟ್ರು, ಆ ಹಾಲನ್ನ ಬೆರೆಸುವಂಥದ್ದು. ಆ ಹಾಲನ್ನ ಬೆರೆಸಿ ಚೆನ್ನಾಗಿ ಮತ್ತೆ ಕುದಿಯಕ್ಕೆ ಬಿಡ್ಬೇಕು. ಆ ಹಾಲಿನ ಅಂಶ ಎಲ್ಲ ಮೊಸರು ತರ ಒಡ್ಕೊಂಡು ಒಡ್ಕೊಂಡ್ ಬಿಟ್ಟು ಗಟ್ಟಿ ಆಗಕ್ ಶುರುವಾಗತ್ತೆ. ತದನಂತರ ಎಲ್ಲವೂ ಕೂಡ ಈ ನಾವೇನು ಪದಾರ್ಥ ಹಾಕಿರ್ತೀವಲ್ವಾ, ಎಲೆ ನೀರು ಅದೆಲ್ಲ ಬಸ್ದು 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 ಕೆಳಗಡೆಗೆ ಹೋಗಿ ಕೂತ್ಕೊಳ್ಳತ್ತೆ. ಕೆಳಗಡೆಗೆ ಹೋಗಿ ಕೂತಾಗ ಆ ಹಾಲಿನ ಪದಾರ್ಥವನ್ನ ಚಮಚದಿಂದ ತೆಗೆದು ಗುಂಡು ಮಾಡಿದಾಗ ಕೈಗೆ ಮೆತ್ಕೊಳ್ದಲೆ ಗೋಲಿ ಆಗ್ಬೇಕು. ಅಲ್ಲಿಗೆ ತೈಲಪಾಕ ಬಂತು ಅಂತ ಅರ್ಥ. ಇಲ್ಲ, ಇದು ತೈಲಪಾಕದ ಮೆಥಡು. ಇನ್ನೊಂದು ಮೆಥಡಲ್ಲಿ ಮಾಡ್ಬೋದು. ಹೇಗೆ ಅಂದ್ರೆ, ಯಾವುದಾದ್ರೂ ಒಂದು ಪಾತ್ರೆಯನ್ನ ತಗೊಳ್ಳೋದು, ಪಾತ್ರೆಯ ಅರ್ಧದಷ್ಟು ನಿಮ್ಮ ಈ ಪದಾರ್ಥ ಎಲ್ಲ ಕೂತಿರ್ಬೇಕು. ತಳದ ತಳದಿಂದ ಒಂದು ಅಥವಾ ಒಂದು ಕಾಲು ಇಂಚಿನಷ್ಟು ಬಗ್ ಹಿಂಗಿಸ್ಬೇಕು. ಅಂದ್ರೆ ಕುದಿಸಿ ಕುದಿಸಿ ಹಿಂಗ್ಸೋ ಅಂಥದ್ದು. ಆ ಥರ ಬಂದಾಗ್ಲೂ ತೈಲಪಾಕ ಬಂತು ಅಂತ. ಇದು ತಣ್ಣಗಾದ ನಂತರ ಸೋಸ್ಕೊಂಡು ಇಟ್ಕೊಳ್ಳೋ ಅಂಥದ್ದು. ಯಾವುದೇ ಆರ್ಥ್ರೈಟಿಸ್ ಅಂತ ಹೇಳ್ತೀವಿ, ರೊಮಟಿಸಮ್ ಆರ್ಥ್ರೈಟಿಸ್ ಅಂದ್ರೆ ಸಂಧಿವಾತ ಅನ್ನುವಂತಹ ತೊಂದರೆಗೆ ಈ ತೈಲವನ್ನ ಹಚ್ಕೊಂಡ್ರೆ ನೂರಕ್ಕೆ ನೂರು ಶತಸಿದ್ಧ ಫಲಿತಾಂಶವನ್ನ ನಾವು ಕಾಣಬಹುದು. ಇದು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಶುದ್ಧ ಪರಿಶುದ್ಧವಾಗಿರುತ್ತೆ. ಮತ್ತೆ ಆ ಎಣ್ಣೆಯನ್ನ ಮೂರು ವರ್ಷದ ತನಕ ಶೇಖರಣೆ ಮಾಡಿ ಇಟ್ಕೊಳ್ಬೋದು. ಮೂರು ವರ್ಷದ ನಂತರ ಇಟ್ಕೊಳ್ಳಿಕ್ಕೆ ಬರೋದಿಲ್ಲ. ಹಾಗಾಗಿ ನಿಮ್ಗೆ ಎಷ್ಟು ಬೇಕು ಯಾವಾಗ ಬೇಕು ಅಷ್ಟನ್ನೇ ತಯಾರು ಮಾಡಿಕೊಂಡು ಯಾವುದೇ ರೀತಿಯಾದಂತಹ ವಾತದ ನೋವುಗಳು ಅಥವಾ ಮಂಡಿ ನೋವಿರ್ಬೋದು, ಜಾಯಿಂಟ್ ಪೇನ್ ಅಂತೀವಿ, ಈ ಒಂದು ನೋವಿಗೆ ಪರಿಹಾರವಾಗಿ ಈ ತೈಲವನ್ನ ಬಳಸ್ಬೋದು.